ಕನ್ನಡದ ನೆಲದಲ್ಲಿಯೇ ಕನ್ನಡದ ಉಳಿವಿಗಾಗಿ ಸಂಘಟನೆಗಳ ಹುಟ್ಟು ತೀರಾ ದುರದೃಷ್ಟಕರ: ಸುರೇಶ ಜತ್ತಿ. ಬಿ ಎಲ್ ಡಿ ಈ ಸಂಸ್ಥೆಯ ನೂತನ ಕಲಾ ಮಹಾವಿದ್ಯಾಲಯದಲ್ಲಿ ಸಂಭ್ರಮದ ಕನ್ನಡ ರಾಜ್ಯೋತ್ಸವ. ತಿಕೋಟಾ, ಕನ್ನಡ ಭಾಷೆ ಅತ್ಯಂತ ಶ್ರೀಮಂತವಾದುದು. 2000 ವರ್ಷಗಳಷ್ಟು ಪುರಾತನ ಇತಿಹಾಸವನ್ನು ಹೊಂದಿದ ಶ್ರೇಷ್ಠ ಭಾಷೆಯಾಗಿದೆ ಎಂದು ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸಿನ ಸಂಸ್ಥಾಪಕ ಅಧ್ಯಕ್ಷ, ಹೋರಾಟಗಾರ ಸುರೇಶ್ ಎಸ್ ಜತ್ತಿ ಅವರು ಹೇಳಿದರು. ಬಿ ಎಲ್ ಡಿ ಈ ಸಂಸ್ಥೆಯ ನೂತನ ಕಲಾ ಮಹಾವಿದ್ಯಾಲಯದ ಕನ್ನಡ ವಿಭಾಗ ಹಾಗೂ ಸಾಂಸ್ಕೃತಿಕ ಸಮಿತಿ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವದ ನಿಮಿತ್ತ ಆಯೋಜಿಸಿದ್ದ ವಿಶೇಷ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕನ್ನಡ ರಾಜ್ಯೋತ್ಸವ ಸಮಾರಂಭ ಒಂದು ದಿನಕ್ಕೆ ಸೀಮಿತವಾಗದೆ ಅದು ನಿತ್ಯ ನಿರಂತರವೂ ನಮ್ಮ ಜೀವಾಳವಾಗಬೇಕಿದೆ. ಹರಿದು ಹಂಚಿ ಹೋಗಿದ್ದ ಕನ್ನಡಿಗರನ್ನು ಒಂದೆಡೆ ಸೇರಿಸಲು ಶ್ರಮಿಸಿದ ಅನೇಕ ಹೋರಾಟಗಾರರ ಜೀವನ ನಮ್ಮೆಲ್ಲರಿಗೂ ಆದರ್ಶವಾಗಿದೆ. ಮುಂತಾದ ಕನ್ನಡ ಸೇವಕರ ಅವಿರತ ಶ್ರಮದಿಂದ ಏಕೀಕರಣದ ಚಳುವಳಿ ಯಶಸ್ವಿಯಾಯಿತು. ಆದರೆ ದುರ್ದೈವವಶಾತ್ ಕನ್ನಡ ನಾಡಿನಲ್ಲಿಯೇ ಕನ್ನಡದ ರಕ್ಷಣೆಗಾಗಿ ಸಂಘಟನೆಗಳು ಹುಟ್ಟಿಕೊಳ್ಳುವ ಪರಿಸ್ಥಿತಿ ಇಂದು ನಿರ್ಮಾಣವಾಗಿರುವುದು ಖೇದಕರ ಸಂಗತಿಯಾಗಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. ಕನ್ನಡದ ಸಾಹಿತ್ಯ ಪ್ರಾಚೀನ ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ ಹೀಗೆ ವಿಧ ವಿಧದ ಸಾಹಿತ್ಯ ಹುಟ್ಟಿಕೊಳ್ಳುವ ಮೂಲಕ ಕನ್ನಡ ಸಾರಸ್ವತ ಲೋಕ ಶ್ರೀಮಂತಗೊಂಡಿದೆ. ಇದಕ್ಕೂ ಮುನ್ನ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಪ್ರೊಫೆಸರ್ ಬಿಎಸ್ ಬೆಳಗಲಿ ಅವರು ಮಾತನಾಡಿ, ಇವತ್ತು ಕನ್ನಡದ ಹಬ್ಬ ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನ Kuwait, Canada, England, America, Russia ಇವುಗಳು ಅಲ್ಲದೆ ಬೇರೆ ಬೇರೆ ರಾಷ್ಟ್ರಗಳಲ್ಲಿಯೂ ಕನ್ನಡಿಗರು ರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸುತ್ತಾರೆ. ಇಂತಹ ಸಂಭ್ರಮದ ಆಚರಣೆ ಕನ್ನಡದ ವಿಸ್ತಾರವನ್ನು, ವೈಭವವನ್ನು ಎತ್ತಿ ತೋರಿಸುತ್ತದೆ. ಇಂದಿನ ಯುವ ಪೀಳಿಗೆ ಕನ್ನಡದ ಬಗ್ಗೆ ಪ್ರೀತಿ, ಅಭಿಮಾನ, ಗೌರವ ಹೊಂದುವುದು ಅನಿವಾರ್ಯವಾಗಿದೆ. ಕಾಲೇಜುಗಳಲ್ಲಿ ಓದುತ್ತಿರುವ ಬಹುತೇಕ ವಿದ್ಯಾರ್ಥಿಗಳಿಗೆ ಸ್ಪಷ್ಟವಾದ ಕನ್ನಡವನ್ನು ಓದಲು ಸಹ ಬಾರದಿರುವುದು ಕನ್ನಡದ ಬಗೆಗೆ ಇರುವ ತಾತ್ಸಾರ ಮನೋಭಾವನೆ ಎದ್ದು ಕಾಣುತ್ತದೆ ಎಂದರು. ಕನ್ನಡ ಉಪನ್ಯಾಸಕ ಡಾ. ಸಂತೋಷ ನವಲಗುಂದ ಪ್ರಾಸ್ತಾವಿಕವಾಗಿ ಮಾತನಾಡಿ, ಕನ್ನಡ ಭಾಷೆ, ನಾಡು, ಜಲ, ಗಡಿ ಇವುಗಳ ರಕ್ಷಣೆಯಷ್ಟೇ ಕನ್ನಡದ ಸೇವೆ ಆಗುವುದಿಲ್ಲ. ಕನ್ನಡದ ಅಭಿಮಾನವೆಂದರೆ ನಮ್ಮ ಉಸಿರು, ನಮ್ಮ ಹೆಸರು, ನಮ್ಮ ನಡೆನುಡಿ ಕನ್ನಡವಾಗಬೇಕಿದೆ. ನಿತ್ಯ ಜೀವನದಲ್ಲಿ ಕನ್ನಡದ ಶುದ್ಧ ಬಳಕೆಯಿಂದ ಕನ್ನಡಕ್ಕೆ ನಾವು ಕೊಡುವ ಶ್ರೇಷ್ಠ ಗೌರವ ಎನಿಸುತ್ತದೆ. ಹೀಗಾಗಿ ಕನ್ನಡ ನಾಡಿನಲ್ಲಿ ಕನ್ನಡವು ಮೆರೆಯಬೇಕು. ಅದು ಎಲ್ಲರಲ್ಲೂ ಮನೆ ಮಾಡಬೇಕು. ಅಂದಾಗ ಕನ್ನಡವು ಉಳಿಯಲು ಸಾಧ್ಯವಾಗುತ್ತದೆ ಎಂದರು. ಇದೇ ವೇಳೆ ಕನ್ನಡ ರಾಜ್ಯೋತ್ಸವ ನಿಮಿತ್ತ ಏರ್ಪಡಿಸಿದ್ದ ಭಾಷಣ, ಭಾವಗೀತೆ, ಪ್ರಬಂಧ, ಸ್ವರಚಿತ ಕಾವ್ಯ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ PS Tolanura ವಹಿಸಿದ್ದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಐಕ್ಯೂಎಸಿ ಸಂಯೋಜಕರಾದ ಪ್ರೊಫೆಸರ್ ಬಿಎಸ್ ಬೆಳಗಲಿ, ಕನ್ನಡ ಉಪನ್ಯಾಸಕರಾದ ಎಸ್ಬಿ ಉಪ್ಪಾರ, ಶ್ರೀದೇವಿ ಪಾಟೀಲ, ಕಾಲೇಜಿನ ಸಂಯೋಜಕರಾದ ಎಸ್ಪಿ ಪಾಟೀಲ, ಕಾಲೇಜಿನ ಬೋಧಕ, ಬೋಧಕೇತರ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಕುಮಾರಿ ರಕ್ಷಿತಾ ಪ್ರಾರ್ಥಿಸಿದರು. ಪವಿತ್ರ ನಡುವಿನಮನಿ ನಿರೂಪಿಸಿ ವಂದಿಸಿದರು.
ಅವರ ಅರಮನೆಯಲ್ಲಿ ಸಾಹಿತ್ಯಾಸಕ್ತರನ್ನ, ಕವಿಗಳನ್ನ ಪೋಷಿಸ್ತಾ ಇದ್ರು. ಅದೇ ರೀತಿಯಾಗಿ ನಮ್ಮ ಕನ್ನಡ ಸಾಮ್ರಾಜ್ಯ ಮುಂದುವರೆದಂತಹ ಸಂದರ್ಭದಲ್ಲಿ ಬ್ರಿಟಿಷರು ಬಂದರು ಭಾರತಕ್ಕ. ಅವರಿಗಿಂತ ಮುಂಚೆ ಡಚ್ಚರು, ಪೋರ್ಚುಗೀಸರು, ಫ್ರೆಂಚರು ಭಾರತ ದೇಶಕ್ಕೆ ಬಂದರು. ಅವರ ಮೂಲ ಉದ್ದೇಶ ಏನಾಗಿತ್ತು? ವ್ಯಾಪಾರ, ಮಸಾಲೆ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗಬೇಕು, ವ್ಯಾಪಾರ ಮಾಡಬೇಕನ್ನುವಂತಹ ದೃಷ್ಟಿಕೋನದಿಂದ ವಿದೇಶಿಯರು ಭಾರತಕ್ಕೆ ಬಂದರು. ಭಾರತಕ್ಕೆ ಬಂದ ಮೇಲೆ ನಮ್ಮ ಭಾರತೀಯರ ಸ್ಥಿತಿಗತಿಗಳನ್ನ ತಿಳ್ಕೊಂಡ್ರು. ಭಾರತದವರು ಬಹಳ ಶಾಣರು. ಆದ್ರೆ ಒಂದು ನಮ್ಮದು ಸುಳಿ ಸುಮಾರು ಏನಂದ್ರೆ ಒಬ್ರಿಗೆ ಕಂಡ್ರೆ ಒಬ್ರಿಗೆ ಆಗಿರಂಗಿಲ್ಲ. ಒಬ್ರು ಏನಾದ್ರು ಮುಂದೆ ಹೊಂಟ್ರೆ ಅವ್ರಿಗೆ ಕಾಲಿಗೆ ಜಗೋದು. ಹಲವಾರು ಒಂದು ಕಥೆಯನ್ನು ಕೇಳಿರ್ಬೋದು. ಮೊನ್ನೆ ತಾನೇ ಕನ್ನಡ ಸೇವೆಯನ್ನ ಮಾಡಿ ರಂಗಭೂಮಿ ಕಲಾವಿದರು ರಾಜು ತಾಳಿಕೋಟಿಯವರು ನಮ್ಮನ್ನೆಲ್ಲ ಅಗಲಿದ್ರು. ಅವರು ಮ್ಯಾಲ ಮೇಲೆ ಹೇಳ್ತಾ ಇದ್ರು ಅವರ ನಾಟಕಗಳಲ್ಲಿ ಭಾರತ ಅಥವಾ ಕನ್ನಡ, ಭಾರತದ ಏಡಿಗಳ ಬಗ್ಗೆ ನಮಗೊಂದು ಕಥೆಯನ್ನು ಹೇಳ್ತಾ ಇದ್ರು, ಕೇಳಿರ್ಬೇಕು ನೀವು. ಒಂದು ಯಾವುದೋ ದೇಶದಲ್ಲಿ ಎಲ್ಲಾ ದೇಶದ ಏಡಿಗಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ರು. ಎಕ್ಸಿಬಿಷನ್ ಅಂತ ಕೇಳ್ತಿಲ್ಲ ನಾವು. ಇವತ್ತು ಕನ್ನಡ ರಾಜ್ಯೋತ್ಸವ, ಇಂಗ್ಲಿಷ್ ಮಾತಾಡೋದು ಅದರ ಪ್ರಭಾವ, ಇಂಗ್ಲಿಷಿನ ಪ್ರಭಾವ ಮತ್ತೆ ಇಂಗ್ಲಿಷ್ ಮಧ್ಯೆ ಇರುತ್ತೆ. ಆ ಪ್ರದರ್ಶನಕ್ಕೆ ಇಟ್ಟಿದ್ರು. ಎಲ್ಲಾ ದೇಶದ ಏಡಿಗಳನ್ನ ಒಂದೊಂದು ಬುಟ್ಟಿ ಒಳಗೆ ಹಾಕಿ ಇಟ್ಟಿದ್ರು ಅವರು. ಒಂದು Bharat, England, Japan, France, America, ಬೇರೆ ಬೇರೆ ದೇಶಗಳನ್ನ ಗ್ಲಾಸಿನ ಡಬ್ಬಿ ಒಳಗೆ ಹಾಕಿ ಇಟ್ಟಿದ್ರು. ಯಾವ ದೇಶದ ಏಡಿಗಳು ಹೆಂಗೆ ನಿಮ್ಮ ಹತ್ರ ಎಲ್ಲ ಮಕ್ಕಳು ಹೋಗಿ ನೋಡ್ತಾ ಇದ್ರು. ಅದರಲ್ಲಿ ಒಬ್ಬ ಶಾಣೆ ಇದ್ದ. ಆ ಒಂದು ಡೌಟ್ ಬಂತು, ಹೋಗಿ ಕೇಳಿದಲ್ಲಿರುವಂತ ಆಯೋಜಕರಿಗೆ, ನನಗೊಂದು ಡೌಟ್ ಐತ್ರಿ ಅಂದ. ಏನಂತ ಕೇಳಿದ್ರು. ಏನಿಲ್ಲ, ಎಲ್ಲಾ ದೇಶದ ಏಡಿಗಳನ್ನ ನೋಡಿದೆ ನಾನು, ಒಂದು ಗ್ಲಾಸಿನ ಡಬ್ಬಿ ಒಳಗೆ ಹಾಕಿಟ್ಟಿರಿ. ಒಂದು ಏನು ಡೌಟ್ ಅಂದ್ರ, ಡಬ್ಬಿ ಬಾಯಿ ನೋಡಿದೆ ನಾನು, ಭಾರತ ದೇಶದ ಏಡಿಗಳನ್ನ ಏನು ಹಾಕಿಟ್ಟಿಲ್ಲ, ಅದು ಡಬ್ಬಿ ಓಪನ್ ಇಟ್ಟಿರಿ, ಉಳಿದಂತಹ ಎಲ್ಲ ದೇಶದ ಏಡಿಗಳ ಬಾಯಿಯನ್ನ ಮುಚ್ಚಿಟ್ಟಿರಿ, ಯಾಕಂತ ಕೇಳವ. ಅಂದ್ರೆ ಹಂಗಾಗಿ ನಮ್ಮ ಭಾರತೀಯರ ತೆಗಳದ್ರೆ ತಿಳ್ಕೊಬೇಡಿ, ಕಾಮಿಡಿಗಳು ತಗೋರಿಂದ. ಅಲ್ಲಿರುವಂತಹ ಆಯೋಜಕರು ಹೇಳಿದ್ರು, ಇವ ಯಾವ ದೇಶದ ಏಡಿಗಳು ಗೊತ್ತಿಲ್ಲ ನಿಮ್ಗೆ ಅಂತ ಕೇಳವ. ಭಾರತ ದೇಶದ ಏಡಿಗಳು ಯಾಕೆ ಇಟ್ಟಿ ನೋಡ್ದಾಗಿತ್ತಂದ್ರು. ಅಲ್ಲೇ ಮೊದಲ ಮಾತು ಇಂಗ್ಲೆಂಡ್ ಇದ್ರು, ಇಂಗ್ಲೆಂಡ್ ದೇಶದ ಏಡಿಗಳು. ಅವ್ರು ಸ್ವಲ್ಪ ಡಬ್ಬಿ ಬಾಯಿ ತೆಗೆದು ನೋಡಿದ್ರು, ತೆಗೆದು ತೋರಿಸಿದ್ರು. ಒಂದು ಏಡಿ ಡಬ್ಬಿಯಿಂದ ಹೊರಗೆ ಬರಕ್ ಟ್ರೈ ಮಾಡ್ತಿತ್ತಂದ್ರೆ ಉಳಿದು ಎಲ್ಲ ಸಪೋರ್ಟ್ ಮಾಡಿ ಹೊರಗೆ ಕಳಿಸ್ತಿತ್ತು, ಹೊರಗೆ ಬಂದ್ಬಿಡ್ತಿತ್ತು. ನೋಡ, ಭಾರತದ ಏಡಿಗಳು ಮೊದಲು ಹೆಂಗ ನೋಡುವರಿದ್ರು. ಒಂದು ಸ್ವತಃ ಪ್ರಯತ್ನ ಮಾಡಿ ಮ್ಯಾಲ ಬಂದು ಇನ್ನೇನೋ ಒಂದ್ ಸ್ವಲ್ಪ ಹೊರಗೆ ಬರ್ಬೇಕು ಅನ್ನೋದ್ರ ಕಾರಣ ಒಂದು ನಾಲ್ಕು ಜನ ಮತ್ತೆ ಹೊರಗೆ ಡಬ್ಬಿ ಒಳಗೆ ಬೀಳ್ತಿದ್ವು. ಅದಕ್ಕೆ ಅವಾಗ ಹೇಳಿದೆವು, ಭಾರತ ದೇಶದ ಏಡಿಗಳು ಮುಚ್ಚಿಟ್ರೆ ತೆರೆದಿಟ್ಟರೆ ಮ್ಯಾಲಂತೂ ಬರಕ್ ಸಾಧ್ಯ ಇಲ್ಲ, ಹೊರಗೆ ಬರಕ್ ಸಾಧ್ಯ ಇಲ್ಲ ಅಂತ ನಾವು ಮುಚ್ಚಿಟ್ಟಿವಿ ಅಂತ ಹೇಳಿದ್ರು. ಇದನ್ನೆಲ್ಲ ಯಾರು ತಿಳ್ಕೊಂಡ್ರು? ಬ್ರಿಟಿಷರ ಒಡೆಯ ಮತ್ತು ಆಳಿರುವಂತಹ ನೀತಿಯನ್ನು ಇಟ್ಟುಕೊಂಡು ನಮ್ಮ ನಮ್ಮಲ್ಲಿ ಜಗಳ ಹಚ್ಕೊಂಡು ಒಂದೊಂದು ರಾಜ್ಯವನ್ನ ತಮ್ಮ ಅಧೀನದಲ್ಲಿ ಇಡುವಂತ ಸಂಪೂರ್ಣ ದೇಶವನ್ನ ತಮ್ಮ ಕೈಯಲ್ಲಿ ಹಿಡಿತದಲ್ಲಿ ಇಟ್ಟುಕೊಂಡ್ರು. ನಮ್ಮನ್ನು ಗುಲಾಮರನ್ನಾಗಿ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ವಿಶಾಲವಾದಂತಹ ನಮ್ಮ ಕನ್ನಡ ನಾಡು, ಕನ್ನಡ ಭಾಷಿಕರು ಬೇರೆ ಬೇರೆ ಸ್ಥಳದಲ್ಲಿ ಏನಾದ್ರೂ ಹರಿದಂಚಿ ಹೋಗಿಬಿಟ್ರು.
ಮುಂಬೈ ಇರ್ಬೋದು, ಮದ್ರಾಸ್ ಇರ್ಬೋದು, ಬೇರೆ ಬೇರೆ ಕಡೆ ಹರಿದು ಹಂಚಿದ ಕನ್ನಡ ವಿಶಾಲವಾದಂತಹ ಸಾಮ್ರಾಜ್ಯ ಬೇರೆ ಬೇರೆ ಹರಿದು ಹಂಚಿತು. ಬ್ರಿಟಿಷರ ಪ್ರಭಾವದಿಂದ ಅಥವಾ ಬೇರೆ ಬೇರೆ ಕಾರಣದಿಂದ ಗೊತ್ತಿಲ್ಲ. ತದನಂತರ ನಾವೆಲ್ಲರೂ ಹಲವಾರು ಲಕ್ಷಾಂತರ ವೀರ ಯೋಧರು ಹಗಲಿರುಳು ಪ್ರಯತ್ನ ಮಾಡಿ ತಮ್ಮ ರಕ್ತವನ್ನು ಭಾರತ ಮಾತೆಗೆ ಒತ್ತೆ ಇಟ್ಟು ಕೊನೆಗೆ ಬ್ರಿಟಿಷರನ್ನು ಹೊರದೋಡಿಸಿದರು. ಬ್ರಿಟಿಷರನ್ನ ಹೊಡೆದೋಡಿಸಿದಾಗ ಮತ್ತು ರಾಜ್ಯಗಳನ್ನಾಗಿ ಪರಿವರ್ತನೆ ಮಾಡಿದ್ದು ಇತಿಹಾಸ. ಆ ಒಂದು ಸಂದರ್ಭದಲ್ಲಿ ನಮ್ಮ ಕನ್ನಡಿಗರ ನಾಡು ಕರ್ನಾಟಕ ರಾಜ್ಯಕ್ಕಿಂತ ಮುಂಚೆ ಮೈಸೂರು ರಾಜ್ಯವಾಯಿತು. ಯಾವಾಗ? 1956 ನವೆಂಬರ್ 1ರಲ್ಲಿ ಎಲ್ಲ ಕನ್ನಡ ಭಾಷಿಕರನ್ನ ಒಂದುಗೂಡಿಸಿ ನಮ್ಮ ಮೈಸೂರು ರಾಜ್ಯವನ್ನಾಗಿ ಏನ್ ಮಾಡಿದ್ರಂದ್ರ ಒಂದುಗೂಡಿಸಿದ್ರು. ಆದ್ರೂ ಕೂಡ ಕನ್ನಡ ಬೇರೆ ಬೇರೆ ಕಡೆ ಹರಿದು ಹಂಚಿಗಿತ್ತು. ಇನ್ನೂ ಆದ್ರೂ ಅದು ಸಾಲ್ವ್ ಆಗಿಲ್ಲ. ನಮ್ಮ ಸೋಲಾಪುರ ಜಿಲ್ಲೆ ಇರ್ಬೋದು, ಸಾಂಗ್ಲಿ ಜಿಲ್ಲೆ ಇರ್ಬೋದು, ಅತಿ ಹೆಚ್ಚು ಕನ್ನಡ ಮಾತನಾಡುವಂತಹ ಪ್ರದೇಶಗಳು ಅಲ್ಲೇ ಉಳಿದ್ಬಿಟ್ಟವು. ಅದೊಂದು ನಮ್ಮ ದುರದೃಷ್ಟ ಅಂತ ಹೇಳ್ಬೋದು ನಂದು. ಯಾಕಂದ್ರೆ ನಾನು ಮೂಲತಃ ಹೆಸರಿಗೆ ಮಾತ್ರ ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಮುಚ್ಚಾಣಿ ಗ್ರಾಮದವರು. ಆದ್ರೆ ನನಗೆ ಅನ್ನ ಹಾಕಿ ಬೆಳೆಸಿದ್ದು ನಮ್ಮ ಕನ್ನಡ ಭಾಷೆ. ಅದಕ್ಕಾಗಿ ಹೇಳಿದ್ದಾರೆ, ಎಲ್ಲಿಯಾದರೂ ಇರು, ಎಂತಾದರೂ ಇರು, ಮೊದಲು ಕನ್ನಡಿಗನಾಗಿರು, ಮೊದಲು ಕನ್ನಡನಾಗಿರು ಅಂತ ಹೇಳಿ. ಆ ಒಂದು ನಮ್ಮ ಕನ್ನಡಿಗರೆಲ್ಲರೂ ಒಗ್ಗಟ್ಟಾಗಿ ಮೈಸೂರು ರಾಜ್ಯ ಉದಯವಾದಂತಹ ಇವತ್ತಿಗೆ 70 ವರ್ಷಗಳ ಕಾಲ. ಆ ಒಂದು ಸವಿನೆನಪಿಗಾಗಿ ಎಲ್ಲ ಹೆಮ್ಮೆಯ ಕನ್ನಡಿಗರು ಕೂಡಿ ಅದ್ದೂರಿಯಾಗಿ ನಮ್ಮ ಕನ್ನಡ ರಾಜ್ಯೋತ್ಸವವನ್ನ ನಾವು ಆಚರಣೆ ಮಾಡ್ತೀವಿ. ಕೆಂಪು ಹಳದಿ ಬಾವುಟವನ್ನು ಹಿಡ್ಕೊಂಡು ನೋಡಬೇಕು, ಎಷ್ಟು ವಿಜೃಂಭಣೆಯಿಂದ ಎಲ್ಲ ನಮ್ಮಂತ ಅಕ್ಕ ತಮ್ಮಂದಿರು, ಹಿರಿಯರು, ಗುರು ಹಿರಿಯರು, ಅವರಿವರೆಂದೇ ಜಾತಿ ಭೇದ ಮತ ಪಂಥವನ್ನು ಮರೆತು ಅತ್ಯಂತ ವಿಜೃಂಭಣೆಯಿಂದ ಖುಷಿಯಿಂದ ಆಚರಿಸುವಂತಹ ಹಬ್ಬ ಈ ಕನ್ನಡಿಗರ ಹಬ್ಬ. ಕನ್ನಡ ಸಾಹಿತ್ಯದ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೇಕಂದ್ರೆ ಹಳೆಗನ್ನಡ, ನಡುಗನ್ನಡ, ಹೊಸ ಕನ್ನಡ ಅಂತೇಳಿ ಮೂರು ಬರ್ತಾವ. ಯಾಕಂದ್ರೆ ನನ್ನೊಂದು ಸ್ವಲ್ಪ ನಾಚಿಕೆ ಬರೈತೆ, ಡಿಗ್ರಿ ಕಲ್ತಾರ ಮನುಷ್ಯನ ಡಿಗ್ರಿ ಕಾಲೇಜ್ ಒಳಗೆ ಅಂತ ದೊಡ್ಡ ದೊಡ್ಡ ಪಂಡಿತರ ಮುಂದೆ ಮಾತಾಡಕ್ ಭಯ ಆಗ್ತೈತಿ. ನನ್ನ ದುರದೃಷ್ಟನ ಏನೋ ಗೊತ್ತಿಲ್ಲ, PUC ನಾನು ಜತ್ ಒಳಗೆ ಮುಗಿಸ್ಕೊಂಡು ಬಿಜಾಪುರ ಬಂದೆ. ಬಿ ಎಲ್ ಡಿ ಸಂಸ್ಥೆಯಲ್ಲಿ ಇಂಜಿನಿಯರಿಂಗ್ ಕಲಿಬೇಕಂತೇಳಿ ಡಿಪ್ಲೊಮಾ ಮಾಡಿದ್ರು. ಯಾಕೋ ನಮ್ಗೆ ಸರಿ ಹೊಂದಲಿಲ್ಲ, ಬಿಟ್ಟು ಓಡ್ಬೇಕು ನಾವು. ಮತ್ತೆ ಸುಮ್ ಕೂತ್ ಏನ್ ಮಾಡ್ತೀವಿ, ಡಿ ಎಡ್ ಮಾಡ್ತೇಳಿ SMRK ಒಳಗ ಡಿ ಎಡ್ ಜಾಯ್ನ್ ಆದೆ. ಇನ್ನೂ ಒಂದು ವರ್ಷ ಡಿ ಎಡ್ ಇತ್ತು. ಅಲ್ಲೇ ಎಕ್ಸಲೆಂಟ್ ಶಿಕ್ಷಣ ಸಮೂಹ ಸಂಸ್ಥೆ ಒಳಗ ಅವರು ನಮ್ಮ ಪರಿಚಯಸ್ಥರೇ ಆಗಿರೋದ್ರಿಂದ ಎಕ್ಸಲೆಂಟ್ ಶಿಕ್ಷಣ ಸಂಸ್ಥೆಯಲ್ಲಿ ಜಾಯ್ನ್ ಆದೆ. 14 ವರ್ಷಗಳ ಕಾಲ ಅಲ್ಲೇ ಶಿಕ್ಷಣ ಸೇವೆಯನ್ನು ಸಲ್ಲಿಸಿ 2017ರೊಳಗ ನಾನು ಕೂಡ ಕನ್ನಡ ಬಗ್ಗೆ ಏನಾದ್ರು ಮಾಡಬೇಕು ಅನ್ನುವಂಥ ಛಲ ಇತ್ತು, ತಮ್ಮ ತರ ಆಕ್ಟಿವ್ ಆಗಿದೆ. 2017ರೊಳಗ ಕರ್ನಾಟಕ ನಾಡ ರಕ್ಷಣಾ ವೇದಿಕೆ ಅಂತೇಳಿ ವಿಜಯಪುರ ಜಿಲ್ಲಾಧ್ಯಕ್ಷನಾಗಿ ಒಂದು ಸೇವೆಯನ್ನು ಮಾಡುವಂತ ಅವಕಾಶ. ನೋಡಿ, ಅಂತ ದುರದೃಷ್ಟ ನಮ್ಮ ಕನ್ನಡ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಕನ್ನಡವನ್ನು ಉಳಿಸಲಾಗ ಹೋರಾಟ ಮಾಡುವಂತಹ ಪರಿಸ್ಥಿತಿ ನೋಡಬೇಕು.
ಬೆಂಗಳೂರಲ್ಲಿ ಹೋದ್ರ ಬೇರೆ ಬೇರೆ ರಾಜ್ಯದವರು, ಬೇರೆ ಬೇರೆ ದೇಶದವರು ಉದ್ಯೋಗವನ್ನು ಮಾಡಕ್ ಬಂದಾರ. ಅವ್ರ ಹೊಟ್ಟೆ ಕನ್ನಡ ಮಾತಾಡಲ್ಲ, ಬೇರೆ ಬೇರೆ ಭಾಷೆಗಳನ್ನ ಇದರಲ್ಲಿ ಅವ್ರ ತಮಿಳು, ತೆಲುಗು. ಇಲ್ಲಿ ನಮ್ಮ ವಿಜಯಪುರದಲ್ಲಿ ಕೆಲವೊಂದು ಏರಿಯಾಗಳು ಕನ್ನಡ ಮಾತಾಡಲ್ಲ, ಅವ್ರ ಭಾಷೆ ಒಳಗೆ ನಾವು ಮಾತಾಡೋದು, ಹಿಂದಿನ ಮಾತಾಡ್ತಾರೆ. ಅಷ್ಟೊಂದು ನೋಡ್ರಿ, ಯಾವುದು ಕೆಲವೊಂದ್ ಕಡೆ ಭಾಷಾಭಿಮಾನ ಎಷ್ಟೈತಿ. ಕನ್ನಡ ಮಾತಾಡಿ, ಕನ್ನಡ ಉಳಿಸ್ರಿ, ಕನ್ನಡ ಬೆಳೆಸ್ರಿ ಅಂತ ಹೇಳಿ ಹೋರಾಟ ಮಾಡುವಂತಹ ಸನ್ನಿವೇಶ ಐತಿ. ಈ ಸನ್ನಿವೇಶ ನಿಮ್ಮಂತಹ ಏನಂದ್ರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿರುವಂತಹ ಇಂದಿನ ಪ್ರಜೆಗಳೇ, ಇಂದಿನ ಮಕ್ಕಳೇ, ನಾಳಿನ ನಾಗರಿಕರು. ನೀವು ಕೂಡ ಏನೇನಾಗ್ತಿರೋ ಗೊತ್ತಿಲ್ಲ, ನಿಮ್ಮ ಕೈಯಲ್ಲಿ ಕನ್ನಡವನ್ನ ಉಳಿಸುವುದು, ಬೆಳೆಸೋದು. ಕನ್ನಡವನ್ನ ನಾವು ಯಾವ ಬೇಕಾದ್ರೂ ಉದ್ಯೋಗ ಮಾಡ್ರಿ, ಹೊಟ್ಟೆ ಪಾಡಿಗೆ ಏನೇ ಮಾಡ್ರಿ, ಆದ್ರ ಎದೆಯಲ್ಲಿ ಕನ್ನಡ ಇರ್ಲಿ ಅಂತೇಳಿ ಹೇಳ್ತಾ ನೋಡಿ. ಹಳೆಗನ್ನಡ, ಹೊಸಗನ್ನಡ, ನಡುಗನ್ನಡ. ಕನ್ನಡದ ಮೊದಲ ಕವಿಯತ್ರಿ ಯಾರು? ಅಕ್ಕ ಮಹಾದೇವಿಯವರು. ಅಕ್ಕ ಮಹಾದೇವಿ ಶ್ರೇಷ್ಠ ವಚನಕಾರ್ತಿಯರು ಒಬ್ಬರು. ವಚನ ಸಾಹಿತ್ಯ ಅಲ್ಲಮ ಪ್ರಭು, ಬಸವಣ್ಣ. ಬಸವಣ್ಣನವರ ವಚನಗಳು ಒಂದೇ ಒಂದು ವಚನ ಜೀವನದ ಇಡೀ ಸಾರಾಂಶವನ್ನ ತಿಳಿದತೆ. ಅಂತದ್ದು ಅಷ್ಟೊಂದು ಒಂದು ಭಾಷೆಗೆ ಇದೆ ನಮ್ಮ ಕನ್ನಡ ಭಾಷೆಗೆ. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ ಇದಿರು ಹಳಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ನೋಡಿ, ಈ ಒಂದು ವಚನವನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿವಿ ಅಂದ್ರ ನಮ್ಮ ಜೀವನದಲ್ಲಿ ಯಶಸ್ವಿ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಐತಿ. ಅಕ್ಕ ಮಹಾದೇವಿಯವರು ಶ್ರೇಷ್ಠ ವಚನಕಾರರು. ಸಂಜೆ ಹೊನ್ನಮ್ಮ ಒಬ್ಬರ ಇಬ್ಬರ ಹೇಳ್ತಾ ಹೋದ್ರೆ ಒಂದು ದೊಡ್ಡ ಪಟ್ಟಿನ ಬರ್ತೈತಿ. ಅಂತ ಒಂದು ಕವಿಗಳ ಶ್ರೇಷ್ಠ ಸಂತರ ದಾಸರ ನಾಡು ನಮ್ಮ ಕನ್ನಡ ನಾಡು. ಜನಪದ ಸಾಹಿತ್ಯ ಈಗಿನ ಪೀಳಿಗೆ ನೋಡಬೇಕು. ಯೂಟ್ಯೂಬ್ ಬಂದ್ಮೇಲೆ ನಮ್ಮ ಮಗಳು ಈಗ ಯೂಟ್ಯೂಬ್ದಾಗ ಜನಪದ ಹಾಡ ನಾವು ಬೇರೆ ನೋಡ್ತೀವಿ. ಅವಾಗ ಹಳೆ ಜನಪದ ನೋಡಿರ್ಬೋದು. ಒಬ್ಬ ತಾಯಿ ತನ್ನ ಮಗಳನ್ನ ತವರು ಮನೆಗೆ ಕಳಿಸ್ಬೇಕಾದ್ರೆ ಬಹಳ ಸುಂದರವಾಗಿ ಬುದ್ಧಿ ಮಾತು ಹೇಳ್ತಾಳ. ಯಾವ ತರ ಅಂದ್ರ, ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲ ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ ಮಗಳೇ, ಮನವ ಜಾರಿದರ ವನವಾಸ. ಎಷ್ಟು ಚಂದ ಹೇಳ್ತಾಳೆ ಜನಪದ ಸಾಹಿತ್ಯದಲ್ಲಿ. ಆ ಹೆಣ್ಣು ಮಗಳಿಗೆ ತಾಯಿ ಗಂಡನ ಮನೆ ಕಳಿಸಿ ಹೇಳಕತ್ತಾಳ. ಊರ ಮುಂದಿನ ದಾರಿ ಅಂದ್ರೆ ಬುದ್ಧಿಮಾತ ರೂಪದಲ್ಲಿ ಅರ್ಥ ಗರ್ಭಿತವಾದಂತಹ ಮಾತದು. ಈಗಿನ ಜನಪದ ಮಕ್ಕಳು ಹೇಳ್ತಾವ ಲಾವಣ್ಯ ಲಾವಣ್ಯ ಅಂತ, ನಾ ಡ್ರೈವರ್ ಅಂತ. ನೋಡಿ, ಅದು ಕೂಡ ಕನ್ನಡದಲ್ಲಿ ಐತಿ.
ಅಂತ ಒಂದು ವಿಶೇಷವಾದಂತಹ ಸಾಹಿತ್ಯ, ಜನಪದ ಸಾಹಿತ್ಯ, ದಾಸ ಸಾಹಿತ್ಯ, ವಚನಕಾರರು. ಅಲ್ಲ ಪ್ರಭು ಒಂದ್ ಕಡೆ ಹೇಳ್ತಾರೆ, ಕರಿಯ ನಿಂತಡೆವಲ್ಲೆ, ಹೇಯ ನಿಂತಡೆವಲ್ಲೆ, ಹಿರಿದಪ್ಪ ರಾಜ್ಯವನ್ನು ನಿಂತಡೆವಲ್ಲೆ, ವರ ಶರಣರ ಸುಳ್ಳುಡಿಯ ಅರಗಳಿಗೆ ಇಟ್ಟಡೆ ನಿಮ್ಮ ನಿತ್ಯ ಕಾಣ ರಾಮನಾಥ ಅಂತ ಹೇಳ್ತಾರ. ಇದೀಗ ನಮ್ಮ ಸಹೋದರ ಸಂತೋಷ ಅವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾರೆ. ಈ ತರ ನಮ್ಮ ಕನ್ನಡ ನಾಡು ನುಡಿ ಸಂಸ್ಕೃತಿ, ನಮ್ಮ ಕನ್ನಡ ಜನರ ಭಾಷೆ ನೋಡಬೇಕು, ಎಷ್ಟೊಂದು ಮೃದುವಾದಂತಹ ಭಾಷೆ. ಬಹಳ ಹೆಮ್ಮೆ ಪಡ್ತೇನೆ ನಮ್ಮ ಕನ್ನಡ ನಾಡಿನಲ್ಲಿ. 18 ವರ್ಷಗಳಾಯ್ತು ವಿಜಯಪುರ ಜಿಲ್ಲೆಗೆ ಬಂದ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ತಿರುಗಾಡಿದ್ದೇನೆ, ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಷಣ ಭಾಗವಹಿಸಿದ್ದೇನೆ. ಆದ್ರೆ ನಮ್ಮ ಕನ್ನಡಿಗರಷ್ಟು ವಿಶಾಲ ಹೃದಯದವರು ಎಲ್ಲಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಇಂಡಿಯಾದ ಏರಿಯಾಗಳ ಬಗ್ಗೆ ಹೇಳಿದ್ರೆ ಅಷ್ಟೊಂದು ಕಠೋರವಾದಂತ ಜನ ನಮ್ಮ ಕನ್ನಡದವರಲ್ಲ, ಬೇರೆ ರಾಜ್ಯದವರು ಇರ್ಬೋದು. ನಾವು ನೋಡಿ ಎಲ್ಲಿಂದ ಬಂದು ದೂರದ ಮಹಾರಾಷ್ಟ್ರ ರಾಜ್ಯದ ಮುಚ್ಚಳಿ ಬಂದು ವಿಜಯಪುರದಲ್ಲಿ ಬಂದು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ ನೂರಾರು ಮಕ್ಕಳು ನಮ್ಮ ಸಂಸ್ಥೆಯಲ್ಲಿ ಕಲಿಯಕ್ಕೆ ಸಂತೋಷ ಇರೋಂಥವ್ರು ತಮ್ಮೆಲ್ಲರ ಸಹಕಾರದಿಂದ ಆಗೈತೆ ಅಂತ ವಿಶಾಲವಾದಂತಹ ಕನ್ನಡ ಮನೋ ಹೃದಯದವರು ನಮ್ಮ ಕನ್ನಡಿಗರು. ಒಂದು ಕಳಕಳಿಯ ವಿನಂತಿ ಏನಂದ್ರೆ, ನಾವು ಜಾಸ್ತಿ ಟೈಮ್ ತಗೊಳಂಗಿಲ್ಲ. ಈ ಕನ್ನಡ ಬಗ್ಗೆ ಹೇಳಕ್ ಹಲವಾರು ದಿನಗಳೇ ಸಾಕಾಗಿಲ್ಲ. ಅಷ್ಟೊಂದು ವಿಶಾಲವಾದಂತಹ ನಮ್ಮ ಕನ್ನಡ ಸಾಹಿತ್ಯ ನಾವೆಲ್ಲರೂ ಸೇರಿ ಪ್ರಾಚೀನ ಭಾಷೆ ಕನ್ನಡ ನಾಡು ನುಡಿ ನೋಡಬೇಕು. ಡಾಕ್ಟರ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು ಪ್ರತಿಯೊಂದು ಸಿನಿಮಾದಲ್ಲಿ ಒಂದು ಕನ್ನಡ ಹಾಡಲಿಕ್ಕೆ ಅಷ್ಟೊಂದು ಕನ್ನಡ ನಾಡು ನುಡಿಯನ್ನ ಹಾಡಿ ಹೊಗಳಿದ್ದಾರೆ. ಕನ್ನಡ ನಾಡು ಸಂಸ್ಕೃತಿಯ ಬೀಡು. ಇಂತಹ ಕನ್ನಡ ನಾಡು ನುಡಿಯಲ್ಲಿ ಜನಿಸಿದಂತಹ ನಾವೇ ಪುಣ್ಯವಂತರು ಅಂತ ಹೇಳ್ತಾ, ನಾವೆಲ್ಲರೂ ಸೇರಿ ಕನ್ನಡ ನಾಡು ನುಡಿಯನ್ನ ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ, ಇನ್ನೊಂದು ಈ ಕನ್ನಡ ರಾಜ್ಯೋತ್ಸವದಲ್ಲಿ ಕನ್ನಡ ನಾಡು ನುಡಿ ಸೇವೆಗಾಗಿ ಇಂಥ ಮಹನೀಯರು ಏನು ಸೇವೆ ಸಲ್ಲಿಸ್ತಾರೆ ಅವರನ್ನು ಗುರುತಿಸಿ ಒಂದು ಸನ್ಮಾನಿಸುವಂತಹ ಪ್ರವೃತ್ತಿ ಕೂಡ ಈ ಕನ್ನಡ ನಾಡಿನಲ್ಲಿ, ರಾಜ್ಯದಲ್ಲಿ ಜಿಲ್ಲಾಡಳಿತ ಇರ್ಬೋದು, ಹಲವಾರು ಸಂಘ ಸಂಸ್ಥೆಗಳು ಮಾಡ್ತಾ ಬಂದಿದ್ದಾವೆ. ಇಂತಹ ಹಲವಾರು ಕಾರ್ಯಕ್ರಮಗಳ ಮೂಲಕ ನಾವೆಲ್ಲ ಕನ್ನಡಿಗರು ಅತ್ಯಂತ ವಿಜೃಂಭಣೆಯಿಂದ, ಸಂತೋಷದಿಂದ ಕನ್ನಡ ಹಬ್ಬವನ್ನ ಆಚರಿಸೋಣ ಅಂತ ಹೇಳ್ತಾ, ಕನ್ನಡ ಅಂಬೆಯ ಮಡಿಲಿಗೆ ನನ್ನೆರಡು ಮಾತುಗಳನ್ನ ಸಲ್ಲಿಸಿ ನನ್ನೆರಡು ಮಾತುಗಳಿಗೆ ಪೂರ್ಣ ವಿರಾಮ ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕನ್ನಡ.